ಪ್ರತಿಪಕ್ಷಗಳಿಗಿಂತಲೂ ಸ್ವಪಕ್ಷೀಯರಿಂದಲೇ ಶಾಕ್. ಹೆಜ್ಜೆ ಹೆಜ್ಜೆಗೂ ಮುಳ್ಳಾಗುತ್ತಿರುವ ಶಾಸಕರು. ಪಾಟೀಲ್ ಕಾಗೆ ಮುಜುಗರಕ್ಕೆ ಸಿಎಂ ಮದ್ದೇನು? ಇದುವೇ ಚದುರಂಗದ ಮೊದಲ ಸ್ಟೋರಿ, ಒಳಗಿಂದಲೇ ಗುದ್ದು. ಸಿಎಂ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಈಗ ಒಳಗಿಂದಲೇ ಗುದ್ದು ಬೀಳೋದಕ್ಕೆ ಶುರುವಾಗಿದೆ. ಶಾಸಕರೇ ಒಬ್ಬರಾದ ಮೇಲೊಬ್ರು ಮಾತನಾಡ್ತಾ ಇದ್ದಾರೆ, ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇದ್ದಾರೆ. ಸಚಿವರು ಅಲ್ಲಿ ತನಕ ರಾಜೀನಾಮೆ ಕೊಟ್ಟು ಇರೋದು ಸೂಕ್ತ, ತನಿಖೆ ಎದುರಿಸೋದು ಒಳ್ಳೆಯದು ಅನ್ನುವಂತಹ ಸಲಹೆಯನ್ನ ಕೊಡ್ತಾ ಇದ್ದಾರೆ. ತನಿಖೆಗೆ ಮನವಿಗಳು ಬರ್ತಾ ಇದ್ದಾವೆ, ಪತ್ರಗಳು ಬರ್ತಾ ಇದ್ದಾರೆ. ಶಾಸಕರು ಹೇಳ್ತಾ ಇರುವಂತಹ ಭ್ರಷ್ಟಾಚಾರ, ಈ ಹಿಂದೆನೇ ಅವರ ಸಲಹೆಗಾರರೇ ಹೇಳಿರ್ತಕ್ಕಂತಹ ಭ್ರಷ್ಟಾಚಾರ, ಹೀಗೆ ಒಳಗಿಂದಲೇ ಸಿದ್ದರಾಮಯ್ಯನವರಿಗೆ ಗುದ್ದಿನ ಮೇಲೆ ಗುದ್ದು ಬೀಳ್ತಾ ಇದೆ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ. ಸಿಎಂ ಸಿದ್ದರಾಮಯ್ಯನವರಿಗೆ ಸ್ವಪಕ್ಷದ ಶಾಸಕರೇ ಶಾಕ್ ಮೇಲೆ ಶಾಕ್ ಕೊಡೋದಕ್ಕೆ ಶುರುವಾಗಿದೆ. ಇಲ್ಲಿ ಒಬ್ರಾದ ಮೇಲೊಬ್ರು ಸರ್ಕಾರದ ವಿರುದ್ಧವೇ ಆರೋಪವನ್ನ ಮಾಡ್ತಾ ಇದ್ದಾರೆ. ಪ್ರತಿಪಕ್ಷಗಳಿಗಿಂತ ಜಾಸ್ತಿ ಆಡಳಿತ ಪಕ್ಷದಿಂದಲೇ ಆರೋಪ ಕೇಳಿ ಬರ್ತಾ ಇದೆ. ಶಾಸಕರ ನಡೆ ಹಾಗೂ ನುಡಿಗಳಿಂದಲೇ ಸಿಎಂ ಸಿದ್ದರಾಮಯ್ಯನವ್ರಿಗೂ ಈಗ ಸಂಕಷ್ಟ ಎದುರಾಗಿದೆ. ಹೌದು, ಶಾಸಕರಿಗೆ ಸರಿಯಾದಂತಹ ಅನುದಾನ ಕೊಡೋ ಕೊಡ್ತಾ ಇಲ್ಲ, ಸಿಗ್ತಾ ಇಲ್ಲ ಎಂಬಲ್ಲಿಂದ ಶುರುವಾಗಿರುವಂತಹ ಸಿಟ್ಟು ಈಗ ನಾನಾ ಹಂತವನ್ನ ದಾಟಿ ಬರ್ತಾ ಇದೆ. ಒಂದ್ ಕಡೆಯಲ್ಲಿ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ, ಮತ್ತೊಂದು ಕಡೆಯಲ್ಲಿ ಸ್ವಪಕ್ಷದ ಶಾಸಕರ ಸಿಟ್ಟಿಗೆ ಸರ್ಕಾರವೇ ಗುರಿ ಆಗ್ತಾ ಇದೆ. ಶಾಸಕರೇ ಆರೋಪ ಮಾಡ್ತಾ ಇದ್ದಾರೆ, ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದೆ, ಈ ಸರ್ಕಾರದಲ್ಲಿ ದುಡ್ಡು ಕೊಡದಿದ್ರೆ ಯಾವುದೂ ಆಗಲ್ಲ, ಈ ಈ ಸರ್ಕಾರದಲ್ಲಿ ದುಡ್ಡು ಕೊಡದಿದ್ರೆ ಮನೆ ಸಿಗಲ್ಲ. ಇಲ್ಲಿವರೆಗೂ ಕೂಡ ಇಂತಹ ಆಪಾದನೆಗಳು ಯಾವಾಗ ತಮ್ಮದೇ ಸರ್ಕಾರದ ವಿರುದ್ಧ ತಮ್ಮದೇ ಶಾಸಕರು ಮಾತಾಡ್ತಾರೋ ಆಗ ಸರ್ಕಾರದ ವ್ಯವಸ್ಥೆಯ ಒಳಗಡೆ ಏನೋ ಹೆಚ್ಚು ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು ಗೋಚರಿಸೋದಕ್ಕೆ ಶುರುವಾಗುತ್ತೆ. ಅಂಥದ್ದೇ ವಾತಾವರಣ ಈಗ ಸದ್ಯಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ಶುರುವಾದಂತೆ ಭಾಸವಾಗ್ತಾ ಇದೆ. ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಅನ್ನುವಂತಹ ಮಾತನ್ನ ಈ ಹಿಂದೆ ಹೇಳಿದಂಥವರು ಮುಖ್ಯಮಂತ್ರಿಯವರ ಸಲಹೆಗಾರರಾಗಿರ್ತಕ್ಕಂತಹ ಬಸವರಾಜ ರಾಯರೆಡ್ಡಿಯವರು. ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್, ಇಡೀ ಸರ್ಕಾರಕ್ಕೆ ಇದರಿಂದಾಗಿ ಮುಜುಗರವನ್ನ ತಂದಿಡುವಂತಹ ಕೆಲಸವನ್ನ ಬಸವರಾಜ ರಾಯರೆಡ್ಡಿಯವರು ಮಾಡಿದ್ರು. ಆ ಮೂಲಕವಾಗಿ ನಂತರ ಸಮಜಾಯಿಷಿಗಳನ್ನ ಬೇರೆ ಬೇರೆ ಸ್ವರೂಪಗಳಲ್ಲಿ ಕೊಟ್ಟಿದ್ದಾರೆ. ಅದು ಇದೇ ಒಂದೇ ಸರ್ಕಾರ ಅಲ್ಲ, ಈ ಹಿಂದಿನೆಲ್ಲ ಸರ್ಕಾರಗಳು ಸೇರ್ಕೊಂಡು ಈ ರೀತಿಯಂತಹ ಮಾತುಗಳು ಹೇಳಿದ್ದಾರೆ. ಆದರೆ ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಅನ್ನುವಂಥದ್ದು ಸಿದ್ದರಾಮಯ್ಯವರು ಏನು ಹೇಳಿದಾರಲ್ಲ ತಮ್ಮ ಬಜೆಟ್ ಭಾಷಣದಲ್ಲಿ, ಭ್ರಷ್ಟಾಚಾರವನ್ನ ಕಿತ್ತೊಗೆಯೋದಿಕ್ಕೆ ಬೇಕಾದ ಪ್ರಯತ್ನವನ್ನ ನನ್ನ ಸರ್ಕಾರ ಮಾಡುತ್ತೆ ಅಂತ ಹೇಳಿ ಅದರ ವಿರುದ್ಧದ ಮಾತುಗಳಾಗಿದ್ವು. ಇನ್ನು ಅಕ್ರಮ ಗಣಿ ತನಿಖೆಯನ್ನು ಚುರುಕು ಮಾಡಿಲ್ಲ, ಅದು ಇನ್ನಷ್ಟು ಚುರುಕಾಗಬೇಕು ಅನ್ನುವಂತಹ ಸುದೀರ್ಘ ಪತ್ರವನ್ನ ಮುಖ್ಯಮಂತ್ರಿಯವರಿಗೆ ಎಚ್ ಕೆ ಪಾಟೀಲ್ರು ಬರೆದ್ರು. ಈ ಮೂಲಕವಾಗಿ ಸರ್ಕಾರದ ಕಾನೂನು ಸಚಿವರೇ ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ, ನಾವು ನಡೆಸ್ತಾ ಇರುವಂತಹ ತನಿಖೆ ಫಾಸ್ಟ್ ಆಗಿ ಆಗ್ತಾ ಇಲ್ಲ, ಚುರುಕು ಆಗ್ತಾ ಇಲ್ಲ ಅನ್ನುವಂಥನ್ನ ಸರ್ಕಾರದ ಸಚಿವರೇ ಹೇಳ್ತಾ ಇದ್ದಾರೆ. ಈ ರೀತಿಯಾದಂತಹ ವ್ಯವಸ್ಥೆ ಹಾಗಾದ್ರೆ ಆಡಳಿತದಲ್ಲಿದೆ ಅಂತೇಳಿ. ಕಾಸು ಕೊಟ್ಟವರಿಗಷ್ಟೇ ಆಶ್ರಯ ಮನೆ, ರಾಜಕಾರಣದಲ್ಲಿ ಈ ಆಡಿಯೋ ಈಗಾಗಲೇ ಸೌಂಡ್ ಮಾಡ್ತಾ ಇದೆ. ಇಲ್ಲಿ ಬಿ ಆರ್ ಪಾಟೀಲ್ರು ಅದು ನನ್ನದೇ ವಾಯ್ಸ್, ನಾನೇ ಮಾತನಾಡಿದ್ದು, ಎಲ್ಲವನ್ನು ಕೂಡ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಕಾಸು ಕೊಟ್ಟವರಿಗಷ್ಟೇನೆ ಆಶ್ರಯ ಮನೆ ಸಿಗ್ತಾ ಇದೆ. ನೋಡಿ, ಆಶ್ರಯ ಮನೆ ಕೊಡ್ತಾ ಇರುವಂಥದ್ದೇನೆ ಬಡವರಿಗೆ, ಕಡು ಬಡವರಿಗೆ. ಅಂಥದ್ರಲ್ಲಿ ಸರ್ಕಾರ ಆಶ್ರಯ ಮನೆ ಕೊಡೋದಕ್ಕೂ ಕೂಡ ದುಡ್ಡು ತಗೊಳ್ತಾ ಇದೆ ಅನ್ನುವಂತಹ ಮಾತಿದೆಯಲ್ಲ, ಅಧಿಕಾರಿಗಳು ಆಶ್ರಯ ಮನೆ ಹಂಚಿಕೆ ಮಾಡೋದಕ್ಕೂ ದುಡ್ಡು ತಗೊಳ್ಳೋದಿದೆಯಲ್ಲ, ಇದು ಅತ್ಯಂತ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಆರೋಪ ಮತ್ತು ಇಂಥದನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲದಿರ್ತಕ್ಕಂಥ ಆರೋಪ. ಅಂಥದ್ದೊಂದು ಆರೋಪವನ್ನ ಮಾಡಿದ್ದಾರೆ ಬಿ ಆರ್ ಪಾಟೀಲ್ರು. ನನ್ನ ಪರಿಸ್ಥಿತಿಯು ಬಿ ಆರ್ ಪಾಟೀಲ್ ರೀತಿಯದ್ದೇ, ಇನ್ನೆರಡು ದಿನಗಳಲ್ಲಿ ನಾನು ರಾಜೀನಾಮೆ ಕೊಟ್ಟರೂ ಕೊಟ್ಟೇನು, ರಾಜೀನಾಮೆ ಕೊಡೋದಕ್ಕೂ ಕೂಡ ನಾನು ನಿರ್ಧರಿಸಿದ್ದೇನೆ ಅನ್ನುವಂತಹ ಧಾಟಿಯಲ್ಲಿ ಮಾತನಾಡ್ತಾ ಇದ್ದಾರೆ ರಾಜು ಕಾಗೆ. ರಾಜು ಕಾಗೆಯವರು ಕೂಡ ಈ ಹಿಂದೆ ಅಸಮಾಧಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ನಾನಾ ಹಂತಗಳಲ್ಲಿ ಶಾಸಕರಾಗಿ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅನುದಾನ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಈಗ ಹೇಳ್ತಿದ್ದಾರೆ ಇಪ್ಪತ್ತೈದು ಕೋಟಿ ರೂಪಾಯಿ ಮಂಜೂರಾಗಿದೆ, ಆದರೆ ವರ್ಕ್ ಆರ್ಡರ್ ಸಿಗ್ತಾ ಇಲ್ಲ. ಇದ್ಯಾವ ರೀತಿಯಾದಂತಹ ಹಾಗಾದ್ರೆ ಮಂಜೂರಾತಿ ಕ್ರಮ ಅನ್ನುವಂಥದ್ದು ಒಬ್ಬ ಶಾಸಕರಾಗಿ ರಾಜು ಕಾಗೆ ಅವರಿಗೂ ಕೂಡ ಆಶ್ಚರ್ಯಕ್ಕೆ ಕಾರಣ ಆಗಿದೆ. ಮತ್ತೊಂದು ಕಡೆಯಲ್ಲಿ ಬೇಳೂರು ಗೋಪಾಲಕೃಷ್ಣ ಅವರು ಇದೇ ಸಂದರ್ಭದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಗೊಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಜಮೀರ್ ರಾಜೀನಾಮೆ ಕೊಡುವಂಥದ್ದು ಉತ್ತಮ, ತಪ್ಪಿಲ್ದಿದ್ರೆ ಮತ್ತೆ ಅವರು ವಾಪಸ್ ಬರಬಹುದು, ಅವ್ರಿಗೆ ಅವ್ರೇನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಮತ್ತೆ ವಾಪಸ್ ಬರ್ಬೋದು, ಆದ್ರೆ ಈಗ ಅವರು ರಾಜೀನಾಮೆ ಕೊಡೋದು ಉತ್ತಮ ಅನ್ನುವಂತಹ ಮಾತನ್ನ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದ್ದಾರೆ. ಹೀಗೆ ಸರ್ಕಾರಕ್ಕೆ ಬೇರೆಯವರು ರಾಜೀನಾಮೆ ಕೇಳೋದಕ್ಕಿಂತ ಮುಂಚಿತವಾಗಿ ಸರ್ಕಾರದವರೇ ರಾಜೀನಾಮೆಯನ್ನು ಕೇಳ್ತಾ ಇದ್ದಾರೆ. ಸ್ವಪಕ್ಷದಿಂದಲೇ ಶಾಕ್ಗಳು ಎದುರಾಗ್ತಾ ಇದ್ದಾವೆ. ಕಾಂಗ್ರೆಸ್ ಸರ್ಕಾರಕ್ಕೆ ಪದೇ ಪದೇ ಶಾಸಕರಿಗೆ ಶಾಸ್ ಶಾಕ್ ಅನ್ನ ಕೊಡ್ತಾ ಇರುವಂಥದ್ದು. ಒಬ್ರು ಹೇಳ್ತಾರೆ ಭ್ರಷ್ಟಾಚಾರ ಇದೆ ಅಂತಾರೆ, ಮತ್ತೊಬ್ರು ಹೇಳ್ತಾರೆ ದುಡ್ಡು ಕೊಟ್ಟು ಮನೆ ತಗೊಳ್ಬೇಕಾಗಿದೆ, ಮತ್ತೊಬ್ರು ಹೇಳ್ತಾರೆ ತನಿಖೆ ಆಗ್ತಾ ಇಲ್ಲ, ಇನ್ನೊಬ್ರು ಹೇಳ್ತಾರೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಆದ್ರೆ ವರ್ಕ್ ಆರ್ಡ್ರೇ ಸಿಗ್ತಾ ಇಲ್ಲ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯರವ್ರನ್ನ ಪದೇ ಪದೇ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಾರೆ ಅವರದೇ ಪಕ್ಷದ ಶಾಸಕರು. ಅವರದೇ ಪಕ್ಷದ ಶಾಸಕರು ಹೇಳ್ತಾ ಇರುವಂತಹ ಮಾತುಗಳಿವು. ಹಾಗೆ ನೋಡಿದ್ರೆ ಪ್ರತಿಪಕ್ಷದ ಶಾಸಕರುಗಳಿಂದ ಇಂಡಿವಿಜುವಲ್ ಆಗಿ ಇಂತಹ ಆಪಾದನೆಗಳು ಬಂದಿದ್ದು ಬಹಳ ಕಡಿಮೆ. ಆದ್ರೆ ಇಂಡಿವಿಜುವಲ್ ಆಗಿ ಆಪಾದನೆ ಬರ್ತಾ ಇರುವಂಥದ್ದು ಆಡಳಿತ ಪಕ್ಷದ ಶಾಸಕರಿಂದ ಅನ್ನುವಂಥದ್ದು ವಿಶೇಷ. ಇಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಈಗ ಹೊಸ ಬಾಂಬ್ ಅನ್ನು ಹಾಕಿರುವಂಥದ್ದು. ಬಹಳ ಮುಖ್ಯವಾಗಿ ರಾಜು ಕಾಗೆ ಅವರು ಕಾಗವಾಡದ ಶಾಸಕರು ಹೇಳ್ತಾ ಇದ್ದಾರೆ, ಆಡಳಿತ ವ್ಯವಸ್ಥೆ ವಿರುದ್ಧ ಅವರ ಅಸಮಾಧಾನವನ್ನು ಹೊರಗೆ ಹಾಕಿದ್ದಾರೆ, ನನಗೂ ತೊಂದರೆ ಆಗ್ತಾ ಇದೆ. ಬಿ ಆರ್ ಪಾಟೀಲ್ ಹೇಳ್ತಾರ ಅದೇ ಸ್ವರೂಪದಲ್ಲಿ ನನಗೂ ತೊಂದರೆ ಆಗ್ತಾ ಇದೆ ಅಂತೇಳಿ ರಾಜು ಕಾಗೆ ಅವರು ಹೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅವರು ರೋಸು ಹೋಗಿದ್ದಾರೆ. ಸಿಎಂ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನ ಕೊಟ್ಟರು ಅದರ ಕೆಲಸ ಆಗ್ತಾ ಇಲ್ಲ. ಇಪ್ಪತ್ತೈದು ಕೋಟಿ ರೂಪಾಯಿನ ಮುಖ್ಯಮಂತ್ರಿಯವರು ಕೊಟ್ಟಿದ್ದಾರೆ, ಆದ್ರೆ ಕೆಲಸ ಆಗ್ತಾ ಇಲ್ಲ, ಅದರ ವರ್ಕ್ ಆರ್ಡರ್ ಕೂಡ ಬರ್ತಾ ಇಲ್ಲ. ಅಂದ್ರೆ ಇದನ್ನ ಎರಡು ವರ್ಷಗಳಾದ್ರೂ ಕೂಡ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅಂತ ಹೇಳಿ ಅವರು ಕಿಡಿಕಾರ್ತಾ ಇದ್ದಾರೆ. ಇಪ್ಪತ್ತೈದು ಕೋಟಿ ರೂಪಾಯಿ ಕ್ಷೇತ್ರಕ್ಕೆ ಬರ್ತಾ ಇದೆ, ಆದ್ರೆ ವರ್ಕ್ ಆರ್ಡರ್ ಬರ್ತಾ ಇಲ್ಲ ಅಂತಂದ್ರೆ ಯಾವ ವರ್ಕ್ ನಡೆಯುತ್ತೆ ಇಲ್ಲಿ, ಯಾವ ವರ್ಕ್ ಈ ಕ್ಷೇತ್ರದಲ್ಲಿ ನಡೆಯೋದಕ್ಕೆ ಸಾಧ್ಯ? ಹೀಗಾಗಿ ಈ ಮಾತುಗಳು ಈಗ ಶಾಸಕರಿಂದ ವ್ಯಕ್ತವಾಗ್ತಾ ಇರುವಂತಹ ಅಭಿಪ್ರಾಯ.
ಶೀಘ್ರವೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡೋದಾಗಿ ಕೂಡ ಅವರು ಬೆದರಿಕೆಯನ್ನು ಹಾಕಿದ್ದಾರೆ. ನಾನು ಹಿಂಗೆ ಆದರೆ ನಾನು ರಾಜೀನಾಮೆಯನ್ನು ಕೊಡೋದೇ ಸೂಕ್ತ ಅಂತ ಹೇಳ್ಕೊಂಡು ರಾಜೀನಾಮೆ ಕೊಡ್ತಾರೋ ಬಿಡ್ತಾರೋ ಅದು ಎರಡನೇ ಮಾತು. ಆದರೆ ಆಡಳಿತ ಪಕ್ಷದ ಶಾಸಕರೊಬ್ಬರಿಂದ ರಾಜೀನಾಮೆಯ ಮಾತು ಬರೋದಿದೆಯಲ್ಲ, ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಆಡಳಿತ ವ್ಯವಸ್ಥೆಯಲ್ಲಿ ಬಿಗಿಯನ್ನು ಹಾಗಾದ್ರೆ ಕಳ್ಕೊಳ್ತಿದ್ದಾರಾ ಅನ್ನುವಂಥ ಅನುಮಾನವನ್ನು ಹುಟ್ಟು ಹಾಕತ್ತೆ. ರಾಜು ಕಾಗೆ ಅವರ ಮಾತನ್ನು ನಿಮ್ಗೆ ತೋರಿಸ್ತೀನಿ.
ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ ಬಿ ಆರ್ ಪಾಟೀಲ್ ಹೇಳಿದ್ರಲ್ಲ, ಅವ್ರ ಆ ಪರಿಸ್ಥಿತಿ ನಮ್ದು ಪರಿಸ್ಥಿತಿ ಆಗೈತಿ. ಬಿ ಆರ್ ಪಾಟೀಲ್ ಹೇಳಿದ್ರಲ್ಲ, ಏನೇ ಹೇಳ್ತ ಅದೇನ್ ಸುಳ್ಳಲ್ಲ, ಅದು ಕರೆನೇ ಐತೆ. ಅದು ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು ಬಿ ಆರ್ ಪಾಟೀಲ್ಗೆ ಬೆಂಬಲಿಸು. ಮತ್ತ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು. ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊಳಿ, ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊಳಿ, ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ. ಎಂದು ಕೊಟ್ಟಿದಾರ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ. ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಹೀಗೆ ರಾಜೀನಾಮೆ ಕೊಟ್ಟರು ಆಶ್ಚರ್ಯ ಇಲ್ಲ ಅಂತ ಹೇಳ್ಕೊಂಡು ಅವರು ಹೇಳ್ತಾ ಇದ್ದಾರೆ. ಬಹುಶಃ ಅವ್ರಿಗೂ ಇನ್ನೂ ರಾಜೀನಾಮೆ ಕೊಡೋದಕ್ಕೆ ಗೊತ್ತಾಗಿದೆ ಇಲ್ಲೋ ಗೊತ್ತಿಲ್ಲ. ಆದರೆ ಒಂದು ಮಾತನ್ನಂತ ಹೇಳಿದ್ದಾರೆ ಅವರು, ಹೇಳುವಂಥದ್ದು ಹೇಳಿದಾಗಿದೆ. ಆದರೆ ಒಂದು ಮಾತು ಮಾತ್ರ ಸ್ಪಷ್ಟ ಇದೆ ಅವರ ಮಾತುಗಳಲ್ಲಿ, ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಅಥವಾ ಹಾಳಾಗಿದೆ ಅನ್ನುವಂತಹ ಮಾತನ್ನ ಒಬ್ಬ ಆಡಳಿತ ಪಕ್ಷದ ಶಾಸಕ ಆಡಳಿತ ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ. ಸರ್ಕಾರಕ್ಕೆ ತೀವ್ರ ಮುಜುಗರವನ್ನು ತಂದಿಟ್ಟಿರುವಂಥದ್ದು ಬಿ ಆರ್ ಪಾಟೀಲ್ರ ಮಾತು. ಇದು ಬಹಳ ಗಂಭೀರವಾದಂತಹ ಮಾತು ಮತ್ತು ಬಹಳ ಬಲವಾದಂತಹ ಗುದ್ದನ್ನು ಕೊಟ್ಟಿದ್ದಾರೆ ಬಿ ಆರ್ ಪಾಟೀಲ್ರು ರಾಜ್ಯ ಸರ್ಕಾರಕ್ಕೆ. ಸ ವಸತಿ ಇಲಾಖೆಯ ಆಶ್ರಯ ಮನೆಗಳು ಕಾಸು ಕೊಟ್ಟವರಿಗಷ್ಟೇ ಅನ್ನುವಂತಹ ಆಡಿಯೋ ಬಾಂಬ್ ಏನಿತ್ತಲ್ಲ, ಇದು ಸಹಜವಾಗಿದೆ. ಬಿ ಆರ್ ಪಾಟೀಲ್ರು ಈ ಮಾತುಗಳನ್ನು ಹೇಳೋದ್ರ ಮೂಲಕವಾಗಿ ಸರ್ಕಾರದ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಸಮಸ್ಯೆ ಬಗ್ಗೆ ಮಾತಾಡೋಣ ಬನ್ನಿ ಅಂತ ಹೇಳಿ ಬಿ ಆರ್ ಪಾಟೀಲ್ರನ್ನ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕರೆದಿದ್ದಾರೆ. ಸಿದ್ದರಾಮಯ್ಯನವರೇ ಕರೆದಿದ್ದಾರೆ, ಬನ್ನಿ ಈ ಸಮಸ್ಯೆ ಬಗ್ಗೆ ಮಾತಾಡೋಣ ಅಂತ ಹೇಳಿ. ಆದ್ರೆ ಬಿ ಆರ್ ಪಾಟೀಲ್ರು ಇಲ್ಲ, ಬರ್ ಬಂದೇ ಇಲ್ಲ. ಆಯ್ತು ಬರ್ತೀನಿ ಅಂತ ಹೇಳ್ಕೊಂಡವರು ಬಂದೇ ಇಲ್ಲ. ಮುಖ್ಯಮಂತ್ರಿ ಅವರನ್ನ ಭೇಟಿಯಾಗಿಲ್ಲ. ಹೀಗಾಗಿ ಮುಖ್ಯಮಂತ್ರಿಯವರು ದೆಹಲಿ ಪ್ರವಾಸದ ಬಳಿಕ ಬೆಂಗಳೂರಿನಲ್ಲಿ ಮಹಾಸಂಧಾನ ಸಭೆ ನಡೆಯೋದಿದೆ. ಮುಖ್ಯಮಂತ್ರಿಯವರು ದೆಹಲಿಗೆ ಹೋಗಿ ಬಂದ ನಂತರ ಈಗ ಬಿ ಆರ್ ಪಾಟೀಲ್ರು ಅವ್ರನ್ನ ಭೇಟಿಯಾಗುವಂಥ ಚಾನ್ಸ್ ಇರುವಂಥದ್ದು. ನಾನು ಸತ್ಯ ಹೇಳಿದ್ದೇನೆ, ಇನ್ನಷ್ಟು ಶಾಸಕರು ಹೇಳ್ತಾರೆ ನೋಡಿ ಅನ್ನುವಂತಹ ಮತ್ತೊಂದು ಶಾಕನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಬಿ ಆರ್ ಪಾಟೀಲ್ರು. ನಾನು ಹೇಳಿರೋದು ಸತ್ಯ, ಇನ್ನಷ್ಟು ಶಾಸಕರು ಕೂಡ ಇಂತಹ ಸತ್ಯ ಹೇಳ್ತಾರೆ ಅಂತೇಳಿ. ಅಲ್ಲಿಗೆ ಯಾವ ಮಟ್ಟಿಗೆ ಸರ್ಕಾರದಲ್ಲಿ ಕೆಲಸಗಳು ಆಗಬೇಕು ಅಂತ ಹೇಳಿದ್ರೆ ಹಣ ಕೊಡಬೇಕಂತ ಸ್ಥಿತಿ ಇದೆಯಾ? ಇದನ್ನು ಶಾಸಕರೇ ಬಿಚ್ಚಿಡ್ತಾ ಇರುವಂಥದ್ದು. B R Patil ಮಾತಿನ ನಂತರ ಈಗ ಪಂಚಾಯತ್ ಮಟ್ಟದಲ್ಲೂ ಇಂತಹ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಂಚಾಯಿತಿ ಮಟ್ಟದಲ್ಲಿ ವ್ಯಕ್ತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆಳಂದ ತಾಲೂಕಿನ ಒಂದು ಪಂಚಾಯಿತಿಯಲ್ಲಿ ಅಲ್ಲಿನ ಪಂಚಾಯಿತಿಯ ಸಭೆಯಲ್ಲಿ ಮನೆಗಾಗಿ ಕಾಸು ಕೊಡಬೇಕು ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಅಷ್ಟರ ಮಟ್ಟಿಗೆ ಜನ ಕೂಡ ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲಿ ಕಾಸು ಕೊಡದಿದ್ರೆ ಮನೆಗಳ ಮಂಜೂರಾತಿ ಆಗ್ತಾ ಇಲ್ಲ, ಒಂದು ಮನೆಗೆ ಹತ್ತು ಸಾವಿರ ರೂಪಾಯಿವರೆಗೆ ಕೊಡಬೇಕಾಗತ್ತೆ, ಈ ರೀತಿಯಾದಂತಹ ಆಪಾದನೆಗಳು ಬರ್ತಾ ಇದ್ದಾವೆ. ಇದು ಸರ್ಕಾರಕ್ಕೂ ಕೂಡ ಬಹಳ ದೊಡ್ಡ ಮುಜುಗರವನ್ನ ತಂದಿಟ್ಟಿರುವಂತಹ ಮಾತು. ಬಿ ಆರ್ ಪಾಟೀಲ್ರ ಮಾತನ್ನು ನಿಮ್ಗೆ ತೋರಿಸ್ತೀನಿ.
ರಾಜೀವ್ ಕಾಗೆ ಅವರು ಶಾಸಕಾಂಗ ಪಕ್ಷ ಸಭೆಯಲ್ಲಿ ನಾ ಆರು ತಿಂಗಳ ಹಿಂದ್ಗಡೆ ಏನು ಹೇಳೋದೆಲ್ಲ ಹೇಳಿದ್ದಾರೆ.
ಅಲ್ಲ ಅಂದ್ರೆ ನಿಮ್ಮ
ಅಲ್ಲ, B R Patil ಅವರು ಹೇಳಿರೋದು ಬಹಳ ಸತ್ಯ ಇದೆ ಅಂತ ಹೇಳಿದಾರೆ ಸರ್ ಅವರು.
ಇನ್ನು ಇನ್ನೂ ಭಾಳ ಮಂದಿ ಹೇಳೋರು ಇದ್ದಾರೆ ಸರ್, ಸ್ವಲ್ಪ ತಡೀರಿ,
ಅಲ್ಲ ನಿಮ್ಮ
ಇಲ್ಲ ಇಲ್ಲ, ಅಲ್ಲ ಜನರು ಹೇಳ್ತಾ ಇದ್ದಾರೆ.
ಹಾ.
ಇನ್ನೂ ಭಾಳ ಜನ ಹೇಳೋರು ಇದ್ದಾರೆ. ಅಫ್ಜಲ್ಪುರದ ಎಂ ಆರ್ ಪಾಟೀಲನ್ನು ಪಲ್ಟಿ ಹೊಡೆದ್ರಂತೆ.
ಏನಾಗಿದ್ರಿ ಅವ್ರಿಗೆ?
ಅವರು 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 ಅಫ್ಜಲ್ಪುರದೇ ಫೋನ್ ಬಂದ ನನಗೆ.
ಏನ್ ಸರ್ ಅದು ಸ್ವಲ್ಪ ವಿಶ್ಲೇಷಣೆ.
ಯಾವುದು ಅಲ್ಲ, ನಮ್ಮಲ್ಲಿ ಯಾವ ಹಂಗಾಗಿಲ್ಲ ಅಂತ ಹೇಳ್ಯಾರಂತೆ. ನಾನು ಇಡೀ ಕ್ಷೇತ್ರಕ್ಕೆ ಬೇಡಿ ಪದ ಪತ್ರಕ್ಕೆ ಬೆಲೆ ಇಲ್ಲ ಮೂರು ಸಲ. ಆ ಗ್ರಾಮ ಪಂಚಾಯತಿ ಚೇರ್ಮನ್ ಮುಖಾಂತರ ಹೋದದಕ್ಕೆ ಬೆಲೆ ಬಂದಿದೆ ಅಂದ್ರೆ ಸ್ಟ್ರಾಂಗ್ ಯಾರು ಇದೆ ಸರ್ಕಾರದಾಗ?
ಸೊ ನಿಮ್ಮ ಪತ್ರದಲ್ಲಿ ಏನಂತ ಇತ್ತು ಸರ್? ಅಂದ್ರೆ ನಿಮ್ಮ
ಮನೆಗಳಿಗೆ ಹಂಚ್ರಿ ಅಂತ ಕೊಟ್ಟಿದ್ದೆ. ನನ್ನ ಕ್ಷೇತ್ರಕ್ಕೆ ಬಡವರಿಗೆ ಮನೆಗಳಿಲ್ಲ, ಆರು ಸಾವಿರ ಮನೆ ಕೊಡ್ರಿ ಅಂತ ನಾ ಮಂತ್ರಿಯವರಿಗೆ ರಿಕ್ವೆಸ್ಟ್ ಲೆಟ್ರ್ ಕೊಟ್ಟಿದ್ದೆ. ಒಂದು ಮನೆ ಕೊಡಲಿಲ್ಲ, ಮೂರು ಲೆಟ್ರ್ ಕೊಟ್ಟೆ, ಕೊಡಲಿಲ್ಲ. ಏನಿಲ್ಲ, ಎಲ್ಲಿದ್ದೀರಿ ಅಂತ ಕೇಳಿದ್ರು. ಆಳಂದಾಗಿದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ರಾಯಚೂರು ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರಲಂದೆ. ಆಯ್ತು, ಇಪ್ಪತ್ತೈದಕ್ಕೆ ನಾನು ಡೆಲ್ಲಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಸಿಗು ಅಂದ. ಆಯ್ತು ಬರ್ತೀನಿ ಅಂತ ಹೇಳಿದೆ.
ಅಲ್ಲ, ಏನ್ ವಿಚಾರ ಅಂತ ಏನು ಕೇಳಿಲ್ಲ.
ಗೊತ್ತಿದ್ರೆ ಜಗತ್ತಿಗೆ ಗೊತ್ತಾದ ಮೇಲೆ ಇದೆ.
ಹೀಗೆ ಮುಖ್ಯಮಂತ್ರಿಯವರು ಕರೆದಿದ್ದಾರೆ, ಬರ್ತೀನಿ, ಮಾತನಾಡ್ತೀನಿ, ಇಪ್ಪತ್ತೈದರ ನಂತರ ಮಾತಾಡ್ತೀನಿ ಅಂತ ಹೇಳುವಂತಹ ಮಾತುಗಳನ್ನ B R Patil ಹೇಳ್ತಿದ್ದಾರೆ. ಇಲ್ಲಿ ಒಬ್ಬರಾದ ಮೇಲೊಬ್ರು ಈ ರೀತಿಯಾದ ಮಾತನ್ನ ಹೇಳ್ತಾ ಇರುವಾಗಲೇ ಬೇಳೂರು ಗೋಪಾಲಕೃಷ್ಣ ಅವರು ಇನ್ನೊಂದು ಬಾಂಬ್ ಸಿಡಿಸಿದ್ದಾರೆ. ದಗದಗನೆ ಉರಿತಾ ಇರುವಂತಹ ಬೆಂಕಿಗೆ ತುಪ್ಪ ಸುರಿಯುವಂತಹ ಮಾತನ್ನ ಸಾಗರದ ಶಾಸಕರಾಗಿರುವಂತಹ ಬೇಳೂರು ಗೋಪಾಲಕೃಷ್ಣ ಅವರು ಮಾಡಿದ್ದಾರೆ. ಆರೋಪ ಕೇಳಿ ಬಂದಿರುವ ಕಾರಣಕ್ಕೆ ಜಮೀರ್ ಅವರು ರಾಜೀನಾಮೆ ನೀಡುವಂಥದ್ದು ಸೂಕ್ತ ಅನ್ನುವಂತಹ ಒಂದು ಉಚಿತ ಸಲಹೆಯನ್ನ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಗೆ ಬೇಳೂರು ಗೋಪಾಲಕೃಷ್ಣ ಅವರು ಕೊಟ್ಟಿದ್ದಾರೆ. ವಸತಿ ಸಚಿವ ಜಮೀರ್ ಅಹಮದ್ ರಾಜೀನಾಮೆಯನ್ನ ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಕೇಳ್ತಾ ಇದ್ದಾರೆ. ಇರಲಿ, ಅವರು ಒಂದು ರಾಜೀನಾಮೆ ಕೊಡ್ಲಿ, ವಸತಿ ಇಲಾಖೆಯಲ್ಲಿ ಅಕ್ರಮ ಬಗ್ಗೆ ಸಚಿವ ಜಮೀರ್ ತನಿಖೆಗೆ ಒಳಪಡಿಸಬೇಕು ಅನ್ನುವಂತಹ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಈ ಮೂಲಕವಾಗಿ ಅವರ ತನಿಖೆಯನ್ನ ಮಾಡಿಸ್ಬೇಕಾಗಿದೆ ಅನ್ನುವಂತಹ ಅಂಶವನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಬೇಳೂರು ಅವರ ಮಾತನ್ನು ತೋರಿಸ್ತೀನಿ.
ಇವತ್ತು ಒಬ್ಬ ಹಿರಿಯ ಸದಸ್ಯರು ಇವತ್ತು ಏನು ಆಪಾದನೆ ಮಾಡಿದ್ದಾರೆ, ನನ್ನ ಲೆಕ್ಕ ಇದೇನಾದ್ರು ತನಿಖೆ ಮಾಡಿ ಅದು ತಪ್ಪಿಸೋ ಥರ ಆ ಮಂತ್ರಿ ರಾಜೀನಾಮೆ ಕೊಡೋದು ಒಳ್ಳೇದದು ಸರ್ ನನ್ನ ಲೆಕ್ಕ. ಇದರಲ್ಲಿ ಎರಡು ಮಾತಿಲ್ಲ ಇದರಲ್ಲಿ. ಯಾಕಂದರೆ ಇವತ್ತು ಬೇರೆ ಬೇರೆ ಹಗರಣದಲ್ಲೂ ಸಹ ಇವಾಗ ಕೆಲವರೆಲ್ಲ ರಾಜೀನಾಮೆ ಕೊಟ್ಟು ಇವತ್ತು ನೋಡಿದ್ದೀರಿ. ಅದು ತಪ್ಪು ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವ್ರು ತಗೊಳ್ಳೋಕೆ ಅವಕಾಶ ಇರುತ್ತೆ. ಆ ಥರ ಏನಾರು ಇದ್ದರೆ ಅವ್ರು ರಾಜೀನಾಮೆ ಕೊಟ್ಟು ಇವತ್ತು ಹೋಗೋದು ಯಾರೇ ನಮ್ಗೆ ಗೊತ್ತಾ, ಸಂಬಂಧಪಟ್ಟ ಯಾರಿದ್ದಾರೆ ನಮ್ಗೆ ಗೊತ್ತಿಲ್ಲ. ಆ ಥರ ಏನಿದ್ರೆ ರಾಜೀನಾಮೆ ಕೊಡೋದು ಒಳ್ಳೆಯದು ಅಂತ ನಂದೊಂದು.
ಹೀಗೆ ಆ ಥರ ಏನಾದರೂ ಇದ್ರೆ ರಾಜೀನಾಮೆ ಕೊಡೋದು ಒಳ್ಳೆಯದು ಅನ್ನುವಂಥ ಮಾತನ್ನು ಗೋಪಾಲಕೃಷ್ಣ ಅವರು ಹೇಳಿದ್ದಾರೆ. ಇದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲ ವಿಚಾರಗಳಿಗೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರ ಮಾತುಗಳನ್ನು ನಿಮಗೆ ತೋರಿಸ್ತೀನಿ.
ನಾನು ನನ್ನ ಜೊತೆ ನನ್ನ ಜೊತೆ ಮಾತಾಡ್ತೀನಿ ಬಿಡಪ್ಪ. ಸ ನೀನು ಸಮಾಧಾನ ಪ ಅಸಮಾಧಾನ ಹೋಗ್ಲಾಡಿಸಿಯಾ? ಅಸಮಾಧಾನ ಹೋಗ್ಲಾಡಿಸೋರು ನಾನು ಕರೆದು ಮಾತಾಡ್ತೀನಿ. ನಾನು ಯಾರು ಅವ್ರ ಜೊತೆ ಕರೆದು ಮಾತಾಡ್ತೀನಿ. ಏನು ಅನುದಾನ ಕೊಟ್ಟಿದ್ದಂತ? ವಿಶೇಷ ಅನುದಾನ ಅಂತ ಇದೆಯಾ ಬಜೆಟ್ನಲ್ಲಿ? ಸಿ ಎಂ ಅನುದಾನ ಅಂತ ಇದೆಯಾ?
ಗೊತ್ತಿಲ್ಲ ಸರ್, ಅವ್ರು ಹೇಳಿಕೆ ಕೊಟ್ಟರು ಸರ್.
ಅವ್ರು ಹೇಳ್ತಾರಪ್ಪ, ನಾವು ಗ್ರ್ಯಾಂಟ್ಸ್ ಕೊಡೋದನ್ನೆಲ್ಲ ಅನು ವಿಶೇಷ ಅನುದಾನ ಅಂತ ಕರೀತಾರೆ. ಅದು ಸಿ ಎಂ ಅನುದಾನ ಅಂತ ಇಲ್ಲ, ವಿಶೇಷ ಅನುದಾನ ಕೊಡಬೇಕಾದ್ರೆ ಕೊಡೋದ್ ಕಡೆ ಕೊಡ್ತೀವಿ ಅಷ್ಟೇ. ನೋಡಿ, ಕರೆದು ಮಾತಾಡ್ತೀನಿ. ಗೊತ್ತಿಲ್ಲ ನನಗೆ ಯಾವ ಈ ಸನ್ನಿವೇಶದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ನಾನು ತಿಳ್ಕೊಳ್ತೀನಿ, ಅದು ತಿಳ್ಕೊಂಡು ಆಮೇಲೆ ಮಾತಾಡ್ತೀನಿ.
ಹೀಗೆ ಒಬ್ಬರಾದ ಮೇಲೆ ಒಬ್ಬರು ಆರೋಪವನ್ನ ಮಾಡ್ತಾ ಇದ್ದಾರೆ. ಆರೋಪಗಳಿಗೆ ಮುಖ್ಯಮಂತ್ರಿಯವರು ಹೇಳಿದ್ದಾರೆ, ನಾವು ಎಲ್ಲವನ್ನು ಕೂಡ ಸರಿಪಡಿಸ್ತೀವಿ, ಸಮಾಧಾನ ಪಡಿಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಈಗ ಪ್ರತಿಪಕ್ಷಗಳ ಪಾಲಿಗೂ ಕೂಡ ಇದು ದೊಡ್ಡ ಅಸ್ತ್ರವಾಗಿ ಸಿಕ್ಕಿದೆ. ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನ ಮಾಡ್ತಾ ಇರುವಂತಹ ಬಿಜೆಪಿಗೆ ಈಗ ಕಾಂಗ್ರೆಸ್ನವರೇ ಬಿಜೆಪಿಯ ಕೈಗೆ ಒಂದು ಅಸ್ತ್ರವನ್ನ ಕೊಟ್ಟಿದ್ದಾರೆ. ಆ ಮೂಲಕವಾಗಿ ನಲವತ್ತು ಪರ್ಸೆಂಟ್ ಸರ್ಕಾರ ಎಂದು ಬಿಜೆಪಿ ವಿರುದ್ಧ ಹೋರಾಟ ಮಾಡಿದ್ದಂತಹ ಕಾಂಗ್ರೆಸ್ನವರಿಗೆ ಈಗ ಮುಜುಗರ ಎದುರಾಗಿದೆ. ಯಾಕಂದ್ರೆ ಅವರು ಬಿಜೆಪಿ ಸರ್ಕಾರದ ವಿರುದ್ಧ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪವನ್ನು ಮಾಡಿದ್ರು. ಆದರೆ ಈಗ ನೋಡಿದ್ರೆ ರಾಯರೆಡ್ಡಿ ಅವರು ಇರ್ಬೋದು, ಎಚ್ ಕೆ ಪಾಟೀಲ್ ಇರ್ಬೋದು, ಬಿ ಆರ್ ಪಾಟೀಲ್ ಇರ್ಬೋದು, ರಾಜು ಕಾಗೆ ಅವರು ಇರ್ಬೋದು, ಇವರ ಮಾತುಗಳು ಸರ್ಕಾರದ ವಿರುದ್ಧ ಪ್ರಯೋಗಿಸುವುದಕ್ಕೆ ಪ್ರತಿಪಕ್ಷದವರಿಗೆ ದೊಡ್ಡ ಅಸ್ತ್ರವಾಗಿ ಸಿಕ್ಕಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯವ್ಯಾಪಿ ಹೋರಾಟಕ್ಕೆ ಬಿಜೆಪಿಯವರು ಕೂಡ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಈ ಮೂಲಕ ಸರ್ಕಾರದ ವಿರುದ್ಧ ರಾಜ್ಯವ್ಯಾಪಿ ಹೋರಾಟವನ್ನ ಮಾಡಬೇಕು, ಮುಖ್ಯಮಂತ್ರಿಯವರ ರಾಜೀನಾಮೆಯನ್ನು ಕೊಡಬೇಕು, ಉಪಮುಖ್ಯಮಂತ್ರಿಯವರ ರಾಜೀನಾಮೆಯನ್ನು ಕೊಡಬೇಕು, ಇದಕ್ಕಾಗಿ ಸದನದ ಒಳಗೂ ಹೊರಗೂ ಹೋರಾಟವನ್ನು ರೂಪಿಸಬೇಕು. ಇದು ಸದ್ಯ ನಡೀತಾ ಇರುವಂತಹ ಕಾರ್ಯತಂತ್ರ ಕಾರ್ಯತಂತ್ರ ಪ್ರತಿಪಕ್ಷದ ಕಡೆಯಿಂದ. ಮುಂಗಾರು ಅಧಿವೇಶನದಲ್ಲೂ ಭ್ರಷ್ಟಾಚಾರದ ಆರೋಪಗಳನ್ನೇ ಅಸ್ತ್ರ ಮಾಡಿಕೊಳ್ಳೋದಕ್ಕೆ ಬಿಜೆಪಿಯವರು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಇಂಥದ್ದೊಂದು ದೊಡ್ಡ ಅಸ್ತ್ರವನ್ನ ಮಾಡಬೇಕು ಅಂತ ಹೇಳಿ ಬಿಜೆಪಿಯ ನಾಯಕರುಗಳು ಏನೇನು ಹೇಳ್ತಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ಸರ್, ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಕೂಡ ಇವತ್ತು ಈ ಸರ್ಕಾರದಲ್ಲಿ ಹಣ ಕೊಡದೆ ಯಾವುದು ಕೂಡ ಸೈನ್ ಆಗ್ತಿಲ್ಲ ಅನ್ನೋ.
ಹಣ ರಾಜು ಕಾಗೆ ಅಂತಲ್ಲ, ಅಂಥವ್ರು ಹತ್ತಾರು ಜನ ಇದ್ದಾರೆ. ಒಬ್ಬೊಬ್ಬರೇ ಬಾಯಿ ಬಿಡ್ತಾರೆ, ನೀವೇ ಕಾದು ನೋಡಿ.
ನನಗೆ ಅರ್ಥ ಆಗೋದಿಲ್ಲ. ಸಪುಟ ಸಂಪುಟದ ಸಹೋದ್ಯೋಗಿಗಳು ಸಂಪುಟದಲ್ಲಿ ಚರ್ಚೆ ಮಾಡ್ಬೋದು, ವೈಯಕ್ತಿಕ ಚರ್ಚೆ ಮಾಡ್ಬೋದು, ಆದರೆ ಬಹಿರಂಗವಾಗಿ ಪತ್ರ ಬರೀತಾರೆ ಅಂತಂದರೆ ಈ ರಾಜ್ಯದಲ್ಲಿ ಸಂಪುಟದಲ್ಲೂ ಕೂಡ ಸಾಮರಸ್ಯ ಇಲ್ಲ, ಒಬ್ರಿಗೊಬ್ಬರು ವಿಶ್ವಾಸ ಇಲ್ಲ, ಮತ್ತು ಅವರು ಎತ್ತುವಂಥ ವಿಚಾರಗಳಿಗೆ ಸ್ಪಂದನೆ ಸಿಗೋದಿಲ್ಲ ಅಂತ ಹೇಳಿ ಬಹಿರಂಗಗೊಳಿಸ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಮೂಗಿಗೆ ತುಪ್ಪ ಒರೆಸುವಂತ ಕೆಲಸ ಸಿದ್ದರಾಮಯ್ಯ ಮಾಡ್ತಾರೆ. ಈಗ ಹೇಳಿದ್ರಲ್ಲ, ಹದಿನೈದು ಕೋಟಿನ ಮೂವತ್ತು ಕೋಟಿ ಕೊಟ್ಟಂಗೆ ಮಾಡೋದು, ಟೆಂಡರ್ ಆಗೋಂಗಿಲ್ಲ, ಅದಕ್ಕೆ ಅನುದಾನ ಸ್ಯಾಂಕ್ಷನ್ ಇಲ್ಲ, ಅಂದ್ರೆ ಸುಮ್ಮನೆ ವರ್ಕ್ ಆರ್ಡರ್ ಕೊಡೋಂಗಿಲ್ಲ, ಅಂದ್ರೆ ಸುಮ್ಮನೆ ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಹೀಗಾಗಿ ರಾಜೀವ್ ಕಾಗೆ ಅವರು ಹೇಳಿದ ಇದರಲ್ಲಿ ಬಹಳಷ್ಟು ಸತ್ಯಾಂಶ ಇದೆ.